ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ಒಂದು ಬೆಂಡೆಕಾಯಿ ಗೊಜ್ಜು ಸ್ಪೆಷಲ್ಲಾಗಿ ಮಾಡಿ ತೋರ್ಸಕತ್ತೀನಿ. ಬೆಂಡೆಕಾಯಿ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ, ಗೊಜ್ಜು ಅಂದ್ರೆ ಅಂತೂ ಇನ್ನೂ ರುಚಿಯಾಗಿರ್ತೈತಿ. ಇದನ್ನು ರೊಟ್ಟಿ, ಚಪಾತಿ ಮತ್ತು ಅನ್ನ ಎಲ್ಲದ್ರ ಜೊತೆಗೂ ನೀವು ತಿನ್ಬೋದು. ಬರೀ ಹಂಗಿದ್ರೆ ಈ ಬೆಂಡೆಕಾಯಿ ಗೊಜ್ಜು ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನಿಲ್ಲೊಂದು 1/4 kg ಅಷ್ಟು ಬೆಂಡೆಕಾಯಿ ತೊಗೊಂಡೀನಿ. ತೊಳೆದು ಎಲ್ಲ ಸ್ವಚ್ಛಾಗಿ ಒರೆಸಿ ಇಟ್ಕೊಂಡೀನಿ. ಈಗ ಈ ಬೆಂಡೆಕಾಯಿನ ಸ್ವಲ್ಪ ಉದ್ದುದ್ದಕ್ಕನ ಕಟ್ ಮಾಡ್ಕೋಬೇಕು. ತುಂಬ ಆ ಕಡೆ ಈ ಕಡೆ ಕೂಡ ತಕ್ಕೊಂಬಿಡ್ರಿ. ತಕ್ಕೊಂಡು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿನಿ. ಇದೇ ಥರ ಕಟ್ ಮಾಡ್ಕೊಳ್ರಿ ನೀವು ಕೂಡ. ಎಲ್ಲ ಬೆಂಡೆಕಾಯಿನೂ ಈ ರೀತಿಯಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು 1/4 ಚಮಚಷ್ಟು ಉಪ್ಪು, ಒಂದು 1/4 ಚಮಚಷ್ಟು ಖಾರ ಪುಡಿ ಮತ್ತು ಒಂದು 1/4 ಚಮಚಷ್ಟು ಅರಿಶಿನ ಪುಡಿ ಮತ್ತು 1 ಚಮಚ ಅಷ್ಟು ಕಡಲೆಬೇಳೆ ಹಿಟ್ಟನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಸೇರಿಸ್ಕೊಳ್ರಿ. ಮೇಲೆ ಒಂದು ಅರ್ಧಕ್ಕಿಂತ ಕಡಿಮೆ ನಿಂಬೆಹಣ್ಣನ್ನ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಇದನ್ನು ಹಂಗೆ ಎತ್ತಿ ಮುಚ್ಚಿಟ್ಬಿಡ್ಬೇಕ್ರಿ. ಈ ರೀತಿ ಇದು ಎಲ್ಲದಕ್ಕೂ ಹೊಂದ್ಕೋಬೇಕ್ರಿ. ಕಡಲೆ ಹಿಟ್ಟು, ಉಪ್ಪು, ಖಾರ, ಅರ್ಶಿನ ಪುಡಿ ಎಲ್ಲ ಹೊಂದ್ಕೋಬೇಕು. ಇದನ್ನು ಎತ್ತಿ ಒಂದು ಕಡೆಗೆ ಇಟ್ಬಿಡ್ರಿ. ಈಗ ಇದಕ್ಕೆ ನಾನು ಒಂದೆರಡು ಉಳ್ಳಾಗಡ್ಡಿ ತೊಗೊಂಡೇನಿ ರೀ, ಸಿಪ್ಪೆ ಎಲ್ಲ ತಕ್ಕೊಂಡೇನಿ. ಉಳ್ಳಾಗಡ್ಡಿನ ಸಣ್ಣ ಅಂದ್ರೆ ಸಣ್ಣ ಕಟ್ ಮಾಡ್ಕೋಬೇಕ್ರಿ. ಸಣ್ಣ ಉಳ್ಳಾಗಡ್ಡಿ ಹೆಂಗೆ ಕಟ್ ಮಾಡೋದಪ್ಪ ಅಂತಂದ್ರೆ ಈ ರೀತಿಯಾಗಿ ಕಟ್ ಮಾಡ್ಕೊಂಡು ಸೆಂಟ್ರೊಳಗೆ ಇರ್ತೈತಲ್ರಿ, ಸೆಂಟ್ರೊಳಗೆ ಒಂದು ಈ ರೀತಿಯಾಗಿ ಕಟ್ ಮಾಡ್ಕೊಳ್ರಿ. ಅಂದ್ರೆ ನಿಮ್ಗೆ ಉಳ್ಳಾಗಡ್ಡಿ ನಿಮ್ಗೆ ಎಷ್ಟು ಸಣ್ಣ ಬೇಕಲ್ರಿ ಅಷ್ಟು ಸಣ್ಣಾಗಿ ಕಟ್ ಮಾಡ್ಕೋಬೋದು ನೋಡಿರಿ. ನೋಡಿರಿ, ಈಗ ನಾನು ಅದೇ ರೀತಿಯಾಗಿ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿನಿ ನೋಡಿರಿ. ಕೆಲವು ಜನ ಭಾಳ ಕೇಳ್ತಿದ್ರು ನನಗೆ ಸಣ್ಣ ಉಳ್ಳಾಗಡ್ಡಿ ಯಾವ ರೀತಿ ಕಟ್ ಮಾಡಬೇಕು ಅಂತ, ಅದಕ್ಕೆ ಉಳ್ಳಾಗಡ್ಡಿ ಕಟ್ ಮಾಡೋದನ್ನು ತೋರಿಸೇನಿ. ಮತ್ತು ಅದೇ ರೀತಿಯಾಗಿ ಒಂದೆರಡು ಟೊಮೆಟೊ ಹಣ್ಣು ಕೂಡ ತೊಗೊಂಡೆ ನಾನು. ಈ ಬೆಂಡೆಕಾಯಿ ಗೊಜ್ಜಿಗೆ ಟೊಮೆಟೊ ಹಣ್ಣು ಬೇಕು ಮತ್ತು ಮೊಸರು ಕೂಡ ಬೇಕು, ಮೇನ್ ಇಂಗ್ರೀಡಿಯೆಂಟ್ಸ್ ರೀ ಇವು. ಈಗ ಒಂದೆರಡು ಮೂರು ಟೊಮೆಟೊ ಹಣ್ಣು ಕೂಡ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೆ ನೋಡಿರಿ. ಟೊಮೆಟೊನು ಭಾಳ ಅಂದ್ರೆ ಭಾಳ ಸಣ್ಣಾಗಿ ಕಟ್ ಮಾಡ್ಕೋಬೇಕ್ರಿ ನೋಡಿರಿ. ಈಗ ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ತೊಗೊಂಡೇನಿ ರೀ ನಾನು. ಹಸಿಮೆಣ್ಸಿನ್ಕಾಯಿನೂ ಸೆಂಟ್ರದೊಳಗೆ ಸೀಳ್ಕೊಂಡು ಸಣ್ಣಾಗಿ ಕಟ್ ಮಾಡಿ ಇಟ್ಕೊಳ್ರಿ. ನಂತರ ಒಂದಿಷ್ಟು ಕೊತ್ತಂಬರಿ ಕೂಡ ತೊಗೊಂಡೇನಿ. ಈ ನೀವು ಬೆಂಡೆಕಾಯಿ ಗೊಜ್ಜು ಮಾಡ್ಕೊಳೋದಕ್ಕಿಂತ ಮುಂಚೆ ಇದನ್ನೆಲ್ಲ ರೆಡಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ಗೊಜ್ಜು ಮಾಡೋದು ಭಾಳನ ಸರಳ ರೀ. ಈಗ ನೋಡಿರಿ, ಒಂದಷ್ಟು ನಾನು ಕೊತ್ತಂಬರಿ ಕೂಡ ತೊಗೊಂಡೇನಿ. ಕೊತ್ತಂಬರಿನೂ ಸಣ್ಣದಾಗಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡೇನಿ ರೀ ನಾನು. ಪಾತ್ರೆ ಇಟ್ಕೊಂಡು ಇದಕ್ಕೆ 1 ಚಮಚ ಅಷ್ಟು ಎಣ್ಣೆ ಹಾಕ್ಕೊತೀನಿ ರೀ. ಹಾಕ್ಕೊಂಡು ಆಗಲೇ ನಾನೆಲ್ಲ ಉಪ್ಪು, ಖಾರ, ಅರಿಶಿನ ಪುಡಿ ಎಲ್ಲ ಸೇರಿಸಿ ಇಟ್ಕೊಂಡಿದ್ದೆಲ್ಲ ರೀ ಬೆಂಡೆಕಾಯಿಗೆ, ಆ ಬೆಂಡೆಕಾಯಿನ ಇದಕ್ಕೆ ಸೇರಿಸ್ಕೊತೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಚಲೋ ತಂಗ ಫ್ರೈ ಮಾಡ್ಕೋಬೇಕು ರೀ. ಬೆಂಡೆಕಾಯಿ ನೀವು ಹೆಂಗೆ ಫ್ರೈ ಮಾಡ್ಕೊತೀರಲ್ಲ ಅದೇ ಥರ ಇದು ಬೆಂಡೆಕಾಯಿನ ಚಲೋ ತಂಗ ಫ್ರೈ ಮಾಡ್ಕೋಬೇಕು. ನೀವು ಚಲೋ ತಂಗ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡ್ರಷ್ಟೇ ಬೆಂಡೆಕಾಯಿ ಪಲ್ಯ ಭಾಳ ರುಚಿ ಆಕೈತೆ ರೀ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚಲೋ ತಂಗ ಎಲ್ಲನೂ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ರಿ. ನೋಡಿರಿ, ಕಲರೆಲ್ಲ ಚೇಂಜ್ ಆಕ್ಕೊಂತ ಬಂತಲ್ಲ. ಈಗ ಬೆಂಡೆಕಾಯಿ ಎಲ್ಲ ಫ್ರೈ ಮಾಡ್ಕೊಂಡು ಒಂದು ಕಡೆಗೆ ಎತ್ತಿಟ್ಕೊಂಬಿಡ್ರಿ. ಈಗ ಮತ್ತು ಅದೇ ಪಾತ್ರೆಗೆ ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ. ಮತ್ತು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ರೀ ಉಳ್ಳಾಗಡ್ಡಿ, ಅದನ್ನು ಸೇರಿಸ್ಕೊಂಡಿನಿ. ಮತ್ತು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿನಿ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಸ್ವಲ್ಪ ಇದನ್ನು ಬೇಯಿಸ್ಕೊಳ್ರಿ ಉಳ್ಳಾಗಡ್ಡಿನ ಚಲೋ ತಂಗ. ಇದು ಉಳ್ಳಾಗಡ್ಡಿ ಬೆಂದ ಆದ ನಂತರ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನು ಕೂಡ ಸೇರಿಸ್ಕೊಳ್ರಿ. ಟೊಮೆಟೊ ಎಲ್ಲ ಮೆತ್ತಗಾಗಬೇಕು. ಮೆತ್ತಗಾಗೋವರೆಗೂ ಇದನ್ನು ಕೂಡ ಚಲೋ ತಂಗ ಕೈಯಿಂದ ಎಲ್ಲನೂ ಕಲಸ್ಕೊಂಡು ಮೆತ್ತಗಾಗೋದಕ್ಕೆ ಬಿಟ್ಬಿಡ್ರಿ.
ನಂತರ ಇದಕ್ಕೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರ, ಅರ್ಶಿಣ ಪುಡಿ ಮತ್ತು ಗರಂ ಮಸಾಲ ಮತ್ತು ಜೀರಿಗೆ ಪೌಡರು ಮತ್ತು ಧನಿಯಾ ಪೌಡರು, ಈ ರೀತಿ ಎಲ್ಲನೂ ಸ್ವಲ್ಪ ಮಸಾಲೆಗಳನ್ನು ಆ್ಯಡ್ ಮಾಡಿಕೊಳ್ರಿ. ಇದನ್ನು ಕೂಡ ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಂಬಿಡ್ರಿ. ಮಾಡ್ಕೊಂಡ ನಂತರ ಇದೆಲ್ಲ ಚಲೋ ತಂಗ ಫ್ರೈ ಆದಮೇಲೆ ಎಣ್ಣೆಯೊಳಗೆ ಫ್ರೈ ಆಗ್ಬೇಕ್ರದು. ಆಮೇಲೆ ಒಂದು ಬಟ್ಲಷ್ಟು ಮೊಸರನ್ನ ಸೇರಿಸ್ಕೊಳ್ರಿ. ಮೊಸರನ್ನ ಸೇರಿಸ್ಕೊಂಡು ಇದು ಚಲೋ ತಂಗ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದು ಎಣ್ಣೆ ಬಿಡಬೇಕು. ಎಣ್ಣೆ ಬಿಡೋವರೆಗೂ ಇದನ್ನ ಚಲೋ ತಂಗ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳ್ರಿ. ನಂತರ ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ರಿ. ಮೊಸರು ಹಾಕ್ಕೊಂಡಿರ್ತೀರಲ್ಲ, ಮೊಸರು ಮತ್ತು ಟೊಮೆಟೊ ಹಾಕ್ಕೊಂಡಿರ್ತೀರಲ್ಲ, ನಿಂಬೆಹಣ್ಣು ಎಲ್ಲ ಇರುತ್ತಲ್ಲ, ಸ್ವಲ್ಪ ಬೆಲ್ಲ ಹಾಕಿದ್ರೆ ಅಂದರೆ ಟೇಸ್ಟ್ ಚಲೋ ಕೊಡ್ತೈತಿ. ನಂತರ ಒಂದು ಸ್ವಲ್ಪ ಕಸ್ತೂರಿ ಮೆಂತಿ ಹಾಕ್ಕೊಳ್ರಿ. ಕಸ್ತೂರಿ ಮೆಂತಿ ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನಂತರ ಬೇಯಿಸಿಟ್ಟಿದ್ರಲ್ಲ ಬೆಂಡೆಕಾಯಿನ, ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಈಗ ನಾನು ಗೊಜ್ಜು ಮಾಡಕತ್ತೀನಲ್ರಿ, ಅದಕ್ಕೋಸ್ಕರ ಇದ್ರಕ್ಕೊಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕ್ರಿ. ಅಂದ್ರೆ ಇದು ಗೊಜ್ಜು ಮಸ್ತ್ ಆಗ್ತೈತ್ರಿ. ಈಗ ನೀರು ಸೇರಿಸ್ಕೊಳ್ರಿ, ಒಂದು ಗ್ಲಾಸಷ್ಟು ನೀರು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಒಂದು 5 ನಿಮಿಷ ಇದನ್ನು ಚಲೋ ತಂಗ ಕುದಿಸ್ಕೊಳ್ರಿ. ಕುದಿಸ್ಕೊಂಡ್ರೆ ಇದು ಗೊಜ್ಜು ಚಲೋ ಆಕೈತ್ರಿ. ನೋಡಿರಿ, ಈ ರೀತಿಯಾಗಿ ಚಲೋ ತಂಗ ಎಲ್ಲನೂ ಕುದಿಸ್ಕೊಳ್ರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ ಗೊಜ್ಜು. ಭಾಳ ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರ್ತೈತಿ. ಮೊಸರು, ಟೊಮೆಟೊ ಹಣ್ಣು ಮತ್ತು ಕಸ್ತೂರಿ ಮೆಂತಿ ಮತ್ತು ಕೆಲವೊಂದು ಮಸಾಲೆಗಳು ಎಲ್ಲ ಹಾಕ್ಕೊಂಡು ಮಾಡಿರ್ತೀವಲ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ನೋಡಿದ್ರಲ್ಲ ನಮ್ಮದು ರುಚಿ ರುಚಿಯಾದಂಥ ಬೆಂಡೆಕಾಯಿ ಗೊಜ್ಜು ಹೆಂಗೆ ಮಾಡೋದಂತ ಹೇಳ್ಕೊಟ್ಟಿನಿ. ಇದನ್ನು ರೊಟ್ಟಿ, ಚಪಾತಿ, ಅನ್ನ ಎಲ್ಲದ್ರ ಜೊತೆಗೂ ಬರ್ತೈತಿ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡ್ರಿ ಅಂದ್ರೆ ಇನ್ನೂ ಸ್ವಲ್ಪ ಗ್ರೇವಿ ಕೂಡ ನೀವು ಮಾಡ್ಕೋಬೋದು. ಎಲ್ಲದ್ರ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವಿಡಿಯೋನ ಶೇರ್ ಮಾಡ್ಕೊಳ್ರಿ. ಮತ್ತು ದಯವಿಟ್ಟು ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ thank you, ನಮಸ್ಕಾರ.